ನಮಸ್ಕಾರ ವೀಕ್ಷಕರೇ, ಎಸ್ ನಾನಿವತ್ತು ಮಾತಾಡೋಕ್ಕೆ ಬಂದಿರೋದು ಕಲರ್ಸ್ ಕನ್ನಡದ ಹೊಸ ಧಾರಾವಾಹಿ ಬಗ್ಗೆ, ಗೌರಿ ಕಲ್ಯಾಣ. ಆಲ್ರೆಡಿ ಪ್ರೊಮೋ ಬಂದಿದೆ, ಎಲ್ಲರೂ ಈ ಪ್ರೋಮೋನ ನೋಡಿ. ಜೀ ತೆಲುಗುನಲ್ಲಿ ಬರ್ತಿರೋ ಬ್ರಹ್ಮಮುಡಿ ಧಾರಾವಾಹಿ ರೀಮೇಕ್ ಅಂತ ಹೇಳ್ತಿದ್ದಾರೆ. ಹಾಗೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಕಥೆಯೊಂದು ಶುರುವಾಗಿದೆ ಸೀರಿಯಲ್ ಬರ್ತಾಯಿತ್ತು, ಅದರ ರೀಮೇಕ್ ಅಂತ ಹೇಳ್ತಾ ಇದ್ದಾರೆ. ನನಗೆ ನೋಡಿ ಇಲ್ಲ, ಕತೆ ಸ್ವಲ್ಪ ಆ ರೀತಿ ಇರಬಹುದು ಅಂತ ಅನ್ನಿಸ್ತೇ ಹೊರತು ಡಿಟ್ಟೋ ಅದೇ ಥರ ತೆಗಿತಾರೆ ಅಂತ ಅನ್ನಿಸ್ಲಿಲ್ಲ. ಯಾಕಂತ ಅಂದರೆ ಅದರಲ್ಲಿ ಹೀರೋಯಿನ್ ರಫ್ ಆ್ಯಂಡ್ ಟಫು, ತುಂಬ ಜೋರು. ಫಸ್ಟು ಪ್ರೋಮೋದಲ್ಲೇ ಗೊತ್ತಾಗಿತ್ತು ಅವಳು ತುಂಬ ಜೋರಾಗಿದ್ದಾಳೆ ಅಂತ. ಬಟ್ ಇದರಲ್ಲಿ ನೋಡಿದ ಹಾಗೆ ನಂಗೆ ಹಾಗೆ ಅನ್ನಿಸ್ಲಿಲ್ಲ. ಆದರೆ ಮೊದಲನೇ ಮಗಳು ಸ್ವಲ್ಪ ಸ್ಟೈಲಿಶ್ಶು ಹೌದು, ಸ್ವಲ್ಪ ಗತ್ತು ಗೌಲತ್ತು ಆ ರೀತಿ ಇದೆ ಅಂತ ಅನ್ನಿಸ್ತು. ಬಟ್ ಅದೇ ರೀಮೇಕ್ ಮಾಡ್ತಿದ್ದಾರೆ ಅಂತ ನನಗೆ ಪ್ರೋಮೋ ನೋಡಿದಾಗ ನಿಜವಾಗ್ಲೂ ಅನ್ನಿಸ್ಲಿಲ್ಲ. ಹಾಗೆ ತಾಯಿಗೆ ತುಂಬ ಆಸೆ ಮಕ್ಕಳನ್ನು ದೊಡ್ಡ ಶ್ರೀಮಂತರ ಮನೆಗೆ ಮದುವೆ ಮಾಡಬೇಕು ಅಂತ. ಮೊದಲನೇ ಮಗಳು ಮೋನಿಕಾ, ಅಣ್ಣಯ್ಯ ಧಾರಾವಾಹಿನಲ್ಲಿ ಪಿಂಕಿ ಕ್ಯಾರೆಕ್ಟರ್ ಮಾಡ್ತಾ ಇರೋ ಹುಡುಗಿ ಮೊದಲನೇ ಮಗಳು. ಇನ್ನು ಎರಡನೇ ಮಗಳು ಗೌರಿ, ಮೂರನೇ ಮಗಳು ಚಿನ್ಮಯ್. ಅದು ಅಲ್ಲದೆ ಆ ಹುಡುಗಿ ಇದು ಕಥೆಯೊಂದು ಶುರುವಾಗಿದ್ದೆನಲ್ಲಿ ಹುಡುಗನ ಥರ ಇದ್ಲು ಮೂರನೇ ಮಗಳು, ಸೇಮ್ ಹುಡುಗನೇ ಇರಬೇಕು ಅನ್ನೋ ರೀತಿ ಡಿಫ್ರೆಂಟಾಗಿ ಇತ್ತು. ಬಟ್ ಇದ್ರಲ್ಲಿ ನೋಡಿದಾಗ ಮೂರನೇ ಮಗಳು ಆ ರೀತಿ ಕಾಣಿಸ್ಲಿಲ್ಲ. ಸೊ ಹಾಗಾಗಿ ನನಗೆ ಆ ರೀತಿ ಅನ್ನಿಸ್ಲಿಲ್ಲ. ಇನ್ನು ತುಂಬ ದೊಡ್ಡ ಶ್ರೀಮಂತರ ಮನೆಗೆ ತನ್ನ ಮಕ್ಕಳನ್ನ ಮದುವೆ ಮಾಡಬೇಕು ಅಂತ ಸುಳ್ಳು ಹೇಳಿ ಬಾಡಿಗೆ ಕಾರ್ನಲ್ಲೆಲ್ಲ ಬಂದು ಹೇಗಾದರೂ ದೊಡ್ಡ ಮನೆಗೆ ಸೇರಿಸ್ಬೇಕಲ್ಲ ಅನ್ನೋ ಹುಚ್ಚು ಆಸೆ ಇರೋ ತಾಯಿ ಅಂತ ಅನ್ನಿಸ್ತು ಈ ಪ್ರೋಮೋನ ನೋಡಿ. ನೋಡೋಣ ಕತೆ ನೆಕ್ಸ್ಟು ಪ್ರೋಮೋದಲ್ಲಿ ಏನು ಬರಬಹುದು, ಟ್ವಿಸ್ಟು ಏನು ಕೊಡಬಹುದು ಧಾರಾವಾಹಿ ಬಗ್ಗೆ, ಅಥವಾ ಧಾರಾವಾಹಿ ಬೇರೆ ಥರ ಇದೆಯಾ, ರಾಮ್ಜಿ ಸರ್ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನೆಕ್ಸ್ಟ್ ಪ್ರೋಮೋದಲ್ಲಿ ನೋಡೋಣ. Wait and see. Girija Kalyana ಧಾರಾವಾಹಿನ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಕಾಯ್ತಾ ಇರಿ. ಇನ್ನೂ ಬೇರೆ ಬೇರೆ ಪ್ರೋಮೋ ಬಂದಾಗ ಈ ವಿಷಯದ ಬಗ್ಗೆ ಮಾತಾಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. ನಮಸ್ಕಾರ.